ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡದ ಸ್ವರ ಸಂಧಿಯಾದ ಆಗಮ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಸೂತ್ರ: ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯ ಕಾರವನ್ನು ಅಥವಾ ವ ಕಾರವನ್ನು ಹೊಸದಾಗಿ ಸೇರಿಸಿ ಸಂಧಿ ಮಾಡಿದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತಾರೆ. ಅಂದರೆ ಹೆಸರೇ ಹೇಳುವಂತೆ ಆಗಮ ಸಂಧಿ ಅಂದರೆ ಹೊಸದಾಗಿ ಒಂದು ಅಕ್ಷರವು ಬಂದು ಸೇರಿದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುವರು. ಉದಾಹರಣೆಗೆ ಗುರು ಪ್ಲಸ್ ಅನ್ನು. ಇಲ್ಲಿ ಲೋಪಸಂಧಿಯ ಪ್ರಕಾರ ಸಂಧಿ ಕಾರ್ಯ ನಡೆದರೆ ಪೂರ್ವಪದದ ಕೊನೆಯ ಸ್ವರ ಉ ಲೋಪವಾಗಿ ಉತ್ತರ ಪದದ ಮೊದಲ ಸ್ವರ ಅ ಪೂರ್ವಪದದ ಕೊನೆಯ ಸ್ವರ ಊನ ಸ್ಥಾನದಲ್ಲಿ ಸೇರಿಕೊಂಡಾಗ ಗುರು ಪ್ಲಸ್ ಅನ್ನು ಗುರನ್ನು ಎಂದಾಗುತ್ತದೆ. ಅಂದರೆ ಇಲ್ಲಿ ಪದದ ಅರ್ಥ ಕೆಡುತ್ತದೆ. ಇಂತಹ ಸಂದರ್ಭದಲ್ಲಿ ಯ ಅಥವಾ ವ ಅಕ್ಷರವನ್ನು ಸೇರಿಸಿ ನಾವು ಸಂಧಿಯನ್ನು ಮಾಡುತ್ತೇವೆ. ಆಗ ಗುರು ಪ್ಲಸ್ ಅನ್ನು ಗುರುವನ್ನು ಎಂದಾಗುತ್ತದೆ. ಇಲ್ಲಿ ವ ಅಕ್ಷರವು ಹೊಸದಾಗಿ ಬಂದು ಸೇರಿದೆ. ಹಾಗೆಯೇ ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಇಲ್ಲಿ ಯ ಕಾರವು ಹೊಸದಾಗಿ ಬಂದು ಸೇರಿದೆ. ಹೀಗೆ ಸಂಧಿ ಕಾರ್ಯ ನಡೆಯುವಾಗ ಯಕಾರವು ಬಂದು ಸೇರಿದರೆ ಯಕಾರಾಗಮ ಎಂದು, ವಕಾರವು ಬಂದು ಸೇರಿದರೆ ವಕಾರಾಗಮ ಸಂಧಿ ಎಂದು ಕರೆಯುವರು. ಒಟ್ಟಿನಲ್ಲಿ ಇವೆರಡನ್ನು ಸೇರಿಸಿ ಆಗಮ ಸಂಧಿ ಎಂದು ಕರೆಯುವರು. ಆಗಮ ಸಂಧಿಗೆ ಇನ್ನೂ ಹೆಚ್ಚಿನ ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಯಕಾರಾಗಮ ಸಂಧಿಯನ್ನು ನೋಡೋಣ. ಆ, ಇ, ಈ, ಎ, ಎ, I ಸ್ವರಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ನಡುವೆ ಯು ಕಾರವು ಆಗಮವಾಗುತ್ತದೆ. ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಕೆರೆ ಪ್ಲಸ್ ಅನ್ನು ಕೆರೆಯನ್ನು, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ಮೈ ಪ್ಲಸ್ ಇಂದ ಮೈಯಿಂದ, ಹಳ್ಳಿ ಪ್ಲಸ್ ಇಂದ ಹಳ್ಳಿಯಿಂದ, ಕೈ ಪ್ಲಸ್ ಅನ್ನು ಕೈಯನ್ನು, ಮಳೆ ಪ್ಲಸ್ ಇಂದ ಮಳೆಯಿಂದ. ಈ ಎಲ್ಲ ಉದಾಹರಣೆಗಳನ್ನು ನಾವು ಗಮನಿಸ್ತಾ ಹೋದಾಗ ಯ ಎನ್ನುವುದು ಅಕ್ಷರವು ಹೊಸದಾಗಿ ಬಂದು ಸೇರಿದೆ. ವಕಾರಾಗಮ ಸಂಧಿ.
ಮಗು ಪ್ಲಸ್ ಅನ್ನು ಮಗುವನ್ನು, ಹೂ ಪ್ಲಸ್ ಇಂದ ಹೂವಿಂದ, ನೆಲ ಪ್ಲಸ್ ಅನ್ನು ನೆಲವನ್ನು, ಮನ ಪ್ಲಸ್ ಅನ್ನು ಮನವನ್ನು, ಕುಲ ಪ್ಲಸ್ ಅನ್ನು ಕುಲವನ್ನು, ಮಗು ಪ್ಲಸ್ ಇಗೆ ಮಗುವಿಗೆ, ಮರ ಪ್ಲಸ್ ಅನ್ನು ಮರವನ್ನು. ಈ ಎಲ್ಲ ಪದಗಳಲ್ಲಿ ವಾ ಅಕ್ಷರವು ಹೊಸದಾಗಿ ಬಂದು ಸೇರಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥ ಕೆಡುವಂತಿದ್ದರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಸಂಧಿ ಮಾಡಿದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತಾರೆ. ಈ ಆಗಮ ಸಂಧಿ ಕಾರ್ಯವು ನಡೆಯುವಂತಹ ಸಂದರ್ಭದಲ್ಲಿ ಬಂದು ಸೇರುವಂತಹ ಅಕ್ಷರಗಳು ಎರಡು ಮಾತ್ರ, ಯಾ ಮತ್ತು ವ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ.